ಗೋಕುಲವು ಕೃಷ್ಣನ ಬಾಲ್ಯಕಾಲದಲ್ಲಿ ಒಂದು ಸುಂದರವಾದ ಗ್ರಾಮವಾಗಿತ್ತು. ಇಲ್ಲಿ ಗೋಪಾಲರು ಮತ್ತು ಹಸುಗಳು ಸೇರಿ ಪರಮಾನುಕೂಲ ಜೀವನವನ್ನು ನಡೆಸುತ್ತಿದ್ದರು. ಪ್ರತಿ ವರ್ಷವೂ ಗೋಕುಲದ ಜನರು ಇಂದ್ರನ ಪೂಜೆ ಮಾಡುತ್ತಿದ್ದರು. ಈ ಪೂಜೆಯ ಮುಖ್ಯ ಉದ್ದೇಶ ಇಂದ್ರನು ಮಳೆ ಕೊಟ್ಟು ಬೆಳೆ ಮತ್ತು ಹಸುಗಳಿಗೆ ಮೇವು ಒದಗಿಸಬೇಕು ಎಂಬುದಾಗಿತ್ತು. ಜನರು ಪ್ರಸಾದ, ಹವನ, ಆರತಿ ಮುಂತಾದ ವಿಧಗಳಲ್ಲಿ ಇಂದ್ರನ ಆರಾಧನೆ ಮಾಡುತ್ತಿದ್ದರು. ಕೃಷ್ಣನ ಪ್ರಶ್ನೆ, ಏಕೆ ಇಂದ್ರನ ಪೂಜೆ ಮಾಡಬೇಕು? ಒಮ್ಮೆ ಈ ಪೂಜೆಯ ಸಂದರ್ಭದಲ್ಲಿ ಬಾಲಕೃಷ್ಣನು ತನ್ನ ತಾಯಿಯ ಜೊತೆಗೂಡಿ ಈ ವಿಷಯವನ್ನು ವಿಚಾರಿಸಿದನು. ಗೋಕುಲವು ಕೃಷ್ಣನ ಬಾಲ್ಯಕಾಲದಲ್ಲಿ, ಅಮ್ಮ, ನಾವು ಮಳೆಯಿಗಾಗಿ ಇಂದ್ರನ ಪೂಜೆ ಮಾಡುತ್ತಿರುವೆವು. ಆದರೆ ನಿಜವಾಗಿ ನಮಗೆ ಆಹಾರ, ನೀರು ಮತ್ತು ರಕ್ಷಣೆಯನ್ನು ಕೊಡುವವರು ಯಾರು? ಈ ಪ್ರಶ್ನೆಗೆ ಯಾರೂ ಉತ್ತರ ಕೊಡಲು ಸಾಧ್ಯವಾಗಲಿಲ್ಲ. ಆಗ ಕೃಷ್ಣನು ಜನರಿಗೆ ಹೀಗೆ ಹೇಳಿದರು, ನಾವು ಪ್ರಪಂಚದ ನಿಯಮಗಳನ್ನು ಸರಿಯಾಗಿ ಅರಿತುಕೊಳ್ಳಬೇಕು. ಮಳೆ ಏನೂ ತಾನಾಗಿಯೇ ಬರುವುದಿಲ್ಲ. ನಾವು ಧಾನ್ಯ ಬೆಳೆದರೆ, ಹಸಿರು ಮೇವು ಬೆಳೆದರೆ, ಹಸುಗಳು ಸುಖದಿಂದಿದ್ದರೆ ಆಗ ನಮ್ಮ ಜೀವನ ಸುಖಮಯವಾಗುತ್ತದೆ. ಇದಕ್ಕೆ ಕಾರಣ ಇಂದ್ರನಲ್ಲ, ಗೋವರ್ಧನ ಪರ್ವತ ಮತ್ತು ನಮ್ಮ ಹಸುಗಳು. ಹಾಗಿದ್ದರೆ ನಮಗೆ ತಕ್ಷಣದ ಉಪಕಾರ ಕೊಡುವ ಗೋವರ್ಧನ ಪರ್ವತವೇ ನಮ್ಮ ದೇವರು. ನಾವು ಇಂದ್ರನನ್ನು ಪೂಜೆ ಮಾಡದೆ ಗೋವರ್ಧನನನ್ನು ಆರಾಧಿಸೋಣ ಎಂದು ಕೃಷ್ಣ ಪ್ರಸ್ತಾಪಿಸಿದರು. ಗೋಕುಲದ ಜನರ ತೀರ್ಮಾನ, ಇಂದ್ರನ ಬದಲು ಗೋವರ್ಧನ ಪರ್ವತದ ಪೂಜೆ. ಕೃಷ್ಣನ ಮಾತುಗಳು ಲಾಜಿಕ್ ಹೊಂದಿದ್ದರಿಂದ ಗೋಕುಲದ ಜನರು ಇಂದ್ರನ ಪೂಜೆಯನ್ನು ಬಿಟ್ಟು ಗೋವರ್ಧನ ಪರ್ವತವನ್ನು ಪೂಜೆ ಮಾಡಲು ತೀರ್ಮಾನಿಸಿದರು. ಅವರು ಗೋವರ್ಧನನ ಸುತ್ತ ಭಕ್ತಿ ಪೂರ್ವಕವಾಗಿ ಪ್ರದಕ್ಷಿಣೆ ಮಾಡಿದರು, ಹಸುಗಳಿಗೆ ವಿಶೇಷ ಆಹಾರ ನೀಡಿದರು ಮತ್ತು ಪರ್ವತಕ್ಕೆ ಹಣ್ಣಿನ ತಟ್ಟೆಗಳನ್ನು ಸಮರ್ಪಿಸಿದರು. ಇದು ಇಂದ್ರನಿಗೆ ತುಂಬಾ ಆಘಾತ ಕೊಟ್ಟಿತು. ತನ್ನ ಪೂಜೆ ಕೈಕೊಟ್ಟ ಜನರ ಬಗ್ಗೆ ಇಂದ್ರನು ಕ್ರೋಧದಿಂದ ಉರಿಯಲು ಆರಂಭಿಸಿದನು. ಇಂದ್ರನ ಕೋಪ ಮತ್ತು ಭೀಕರ ಮಳೆಯ ಆರಂಭ. ಇಂದ್ರನು ತನ್ನ ಸ್ವರ್ಗದ ಲೋಕದಿಂದ ಈ ನೋಟವನ್ನು ನೋಡಿ ಅಸಹ್ಯಗೊಂಡನು. ಈ ಜನ ನನ್ನ ಮಹಿಮೆ ಮರೆತು ಒಂದು ತೊಡೆಯನ ಕೃಷ್ಣ ಎಂಬ ಬಾಲಕನ ಮಾತು ಕೇಳುತ್ತಿದ್ದಾರೆ. ನಾನು ಅವರಿಗೆ ನನ್ನ ಶಕ್ತಿ ತೋರಿಸಬೇಕಾಗಿದೆ. ಹೀಗೆ ಇಂದ್ರನು ಭೀಕರ ಮಳೆಯನ್ನು ಪಡಿಸಲು ಆರಂಭಿಸಿದನು. ಮಳೆಯ ಪ್ರಭಾವ ಎದುರಿಸಲಾಗದಷ್ಟು ಭೀಕರವಾಗಿತ್ತು. ಒಂದು ನದಿ ತುಂಬಿ ಹರಿಯಿತು, ಹಸುಗಳು ನಡುಗಿದವು, ಜನರು ತಮ್ಮ ಮನೆಗಳಿಂದ ಓಡಿ ಬರಬೇಕಾಯಿತು. 2. ಗಾಳಿ ತೀವ್ರವಾಗಿ ಬೀಸಿ ಮರಗಳು ಕುಸಿಯತೊಡಗಿದವು. 3. ಮಣ್ಣಿನ ಮನೆಗಳು ನಾಶವಾಗಿ ಜನರು ಭಯಭೀತರಾಗಿ ಪರಸ್ಪರ ಅನುಕಂಪ ಕೇಳಿಕೊಳ್ಳಲು ಆರಂಭಿಸಿದರು. ಎಲ್ಲರೂ ಭಯದಿಂದ ಕೃಷ್ಣನ ಬಳಿಗೆ ಹೋಗಿ ರಕ್ಷಣೆಗೆ ಬೇಡಿಕೊಂಡರು. ಕೃಷ್ಣನು ಗೋವರ್ಧನ ಪರ್ವತ ಎತ್ತಿದ ರೀತಿಯ ಕತೆ. ಕೃಷ್ಣನು ತನ್ನ ಜನರ ಕಷ್ಟ ನೋಡಿ ತಕ್ಷಣ ಒಂದು ಮಹಾನ್ ತೀರ್ಮಾನ ಕೈಗೊಂಡನು. ನಾನು ನನ್ನ ಪ್ರಿಯ ಪ್ರಜೆಗಳನ್ನು ರಕ್ಷಿಸುವೆನು ಎಂದು ಹೇಳಿ ಕೃಷ್ಣನು ತನ್ನ ತೋಡುಬೆರಳಿನಿಂದ ಗೋವರ್ಧನ ಪರ್ವತವನ್ನು ಎತ್ತಿದನು. ಈ ದೊಡ್ಡ ಪರ್ವತವನ್ನು ಒಂದು ಸಾತ್ವಿಕ ಛತ್ರಿಯಂತೆ, ಗುಡಿಸಿಲಂತೆ ಹಿಡಿದು ಎಲ್ಲ ಗೋಕುಲದ ಜನರನ್ನು ಅದರ ಕೆಳಗೆ ಕರೆದೊಯ್ದನು.
ಜನರು ಹರಿದು ಹೋಗುತ್ತಿರುವ ಜಲವನ್ನು ನೋಡುತ್ತಾ ಭಯಭೀತರಾಗಿದ್ದರು. ಆದರೆ ಕೃಷ್ಣನ ಶಕ್ತಿಯನ್ನು ಕಂಡು ಧೈರ್ಯವನ್ನು ಪಡೆದರು. ಹಸುಗಳು, ಮಕ್ಕಳು, ವೃದ್ಧರು ಎಲ್ಲರೂ ಪರ್ವತದ ಕೆಳಗೆ ಸುರಕ್ಷಿತವಾಗಿ ಉಳಿದರು. ಇಂದ್ರನ ಶರಣಾಗತಿ. ಮಳೆ 7 ದಿನಗಳ ಕಾಲ ನಿರಂತರವಾಗಿ ಸುರಿಯಿತು. ಆದರೆ ಕೃಷ್ಣನು ಯಾವುದೇ ಹತಾಶೆಯಿಲ್ಲದೆ ಪರ್ವತವನ್ನು ಎತ್ತಿಕೊಂಡೇ ನಿಂತನು. ಇಂದ್ರನು ಶಿವ, ಬ್ರಹ್ಮ ಮತ್ತು ನಾರದ ಮುಂತಾದ ದೇವತೆಗಳಿಂದ ಈ ವಿಷಯದ ಬಗ್ಗೆ ಕೇಳಿದಾಗ ಅವರಿಗೆ ನಿಜ ತಿಳಿಯಿತು. ಇವನು ಪರಮಾತ್ಮನ ಅವತಾರ, ವಿಷ್ಣುವಿನ ಕೃಷ್ಣ ರೂಪ. ಇಂದ್ರನು ತಕ್ಷಣ ಕೃಷ್ಣನ ಬಳಿ ಬಂದು ಶರಣಾಗತಿ ಯಾಚಿಸಿದನು. ಪ್ರಭು, ನಾನು ಮೌಢ್ಯದಿಂದ ಮತ್ತು ಅಹಂಕಾರದಿಂದ ಈ ದುಷ್ಕೃತ್ಯ ಮಾಡಿದ್ದೇನೆ. ದಯವಿಟ್ಟು ನನ್ನನ್ನು ಕ್ಷಮಿಸಿ. ಗೋವರ್ಧನ ಪೂಜೆ ಮತ್ತು ಕೃಷ್ಣನ ಮಹಿಮೆ. ಇಂದ್ರನು ಕ್ಷಮೆ ಕೇಳಿದ ನಂತರ ಮಳೆ ನಿಂತಿತು, ಆಕಾಶವೂ ಮತ್ತೆ ಸ್ವಚ್ಛವಾಯಿತು, ಹಸುಗಳು ಮೇಯಲು ನಿಲ್ಲಿಸಿತು, ಜನರು ಸಂಭ್ರಮಿಸಿದರು. ಇಂದ್ರನು ಕೃಷ್ಣನನ್ನು ಗೋವಿಂದ ಎಂದು ಕರೆದನು. ಅಂದರೆ ಹಸುಗಳ ಪಾಲನೆ ಮಾಡುವ ಒಡೆಯ ಎಂಬ ಅರ್ಥ. ಆ ದಿನದ ನಂತರ ಗೋವರ್ಧನ ಪೂಜೆ ಆರಂಭವಾಯಿತು. ಕೃಷ್ಣನ ಮಾರ್ಗದರ್ಶನದಲ್ಲಿ ಜನರು ಪ್ರಕೃತಿಯ ಮಹತ್ವವನ್ನು ಅರಿತುಕೊಂಡರು, ಹಸುಗಳನ್ನು ಸಂರಕ್ಷಿಸಲು ಪ್ರಾರಂಭಿಸಿದರು ಮತ್ತು ಗೋವರ್ಧನ ಪರ್ವತದ ಮಹಿಮೆ ಹಾಡಿದರು. ಈ ಕಥೆಯಿಂದ ನಾವು ಕಲಿಯುವ ಪಾಠ. ಈ ಕಥೆಯು ಬಹಳ ಗಂಭೀರವಾದ ನೈತಿಕ ಪಾಠಗಳನ್ನು ನೀಡುತ್ತದೆ. 1. ಅಹಂಕಾರದಿಂದ ಮನುಷ್ಯನ ಹಾನಿಯಾಗುತ್ತದೆ. ಇಂದ್ರನು ತನ್ನ ಮಹಿಮೆ ತೊರೆದು ಕೃಷ್ಣನ ಶರಣಾಗಬೇಕಾಯಿತು. 2. ನಿಜವಾದ ದೇವರು ನಮಗೆ ನೆರವಾಗುವ ಶಕ್ತಿಯುಳ್ಳವರು. ಮಳೆ ಕೊಡುವ ಇಂದ್ರನಿಗಿಂತ ನಮ್ಮ ಹಸುಗಳು, ಭೂಮಿ ಹಾಗೂ ಬೆಟ್ಟಗಳೇ ನಮಗೆ ಮುಖ್ಯ. 3. ಧರ್ಮದ ಮಾರ್ಗವನ್ನು ಅನುಸರಿಸಿದರೆ ಯಾವ ತೊಂದರೆಯೂ ನಮ್ಮನ್ನು ಸೋಲಿಸಲು ಸಾಧ್ಯವಿಲ್ಲ. ಕೃಷ್ಣನ ಧೈರ್ಯ ಮತ್ತು ಪ್ರಜಾಪ್ರೇಮ ಇದಕ್ಕೆ ಸಜೀವ ಉದಾಹರಣೆ. ಉಪಸಂಹಾರ. ಈ ಕತೆ ಕೇವಲ ಪುರಾಣ ಕಥೆಯಷ್ಟೇ ಅಲ್ಲ, ಇದು ಆಜೀವನಕ್ಕೆ ಪಾಠ ನೀಡುವ ಮಹತ್ವದ ದರ್ಶನ.